ಸೆಪ್ಟೆಂಬರ್ ನಂತರ ಸರ್ಕಾರ ಏನು ಮಾಡುತ್ತೆ ಅಂದರೆ ಒಂದು 30-40 TMC ನೀರನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಅದನ್ನು ರೈತರಿಗೆ ಕೂಡ ಬಿಡೋದಿಲ್ಲ. ಅದರಿಂದಾಗಿ ಇದರಿಂದ ರೈತರು ಎಷ್ಟು ಬೆಳೆ ಕಳ್ಕೊಳ್ಬೇಕಾಯ್ತು ಅನ್ನೋದೊಂದು ಲೆಕ್ಕ ಮಾಡಿದರೆ ಆಗ ಈ ಬೆಂಗಳೂರಿನ ಕುಡಿಯುವ ನೀರಿಗಾಗಿ ನಮ್ಮ ರೈತರು ಮಾಡಿದ ತ್ಯಾಗ ಗೊತ್ತಾಗ್ಬೋದು. ಈ ಸರಿ ಬೆಂಗಳೂರಿನ ನೀರಿನ ಸಮಸ್ಯೆ ಆಯಿತು. ರಿಸರ್ವಾಯರಲ್ಲಿ ನೀರಿತ್ತು, ಬಹುಶಃ ಬೋರಾಯನವರಿಗೆ ಗೊತ್ತಿದೆ. ನೀವು ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗೆ ಕುಡಿಯುವ ನೀರು ಕೊಡಬೇಕೆನ್ನುವ ಕಾರಣಕ್ಕಾಗಿ ಅಲ್ಲಿ ರೈತರಿಗೆ ನೀರು ಬಿಟ್ಟಿಲ್ಲ. ಇಲೆಕ್ಷನ್ ಟೈಮ್ನಲ್ಲಿ ನನ್ನ ಪ್ರಕಾರ ಇವತ್ತಿನ ಈ ಸ್ವಲ್ಪ ಬರಲಿಕ್ಕೆ ಅದರ ಕೊಡುಗೆನೂ ಇರ್ಬೋದು ಏನಂತ ಅಂದರೆ, ಆಡಳಿತ ಪಕ್ಷದ ವಿರುದ್ಧ ಏನಾದರೂ ಈಗ ರಿಸಲ್ಟ್ ಏನು ಬಂದಿದೆ. ನಾನು ಮಂಡ್ಯ ಚಾಮರಾಜನಗರ ಇಲೆಕ್ಷನ್ ನೋಡಲಿಕ್ಕೆ ಅಂತ ಹೋದವ ನೋಡ್ತಾ ಇದ್ದೆ. ನಾನು ಆ ಕಾಲುವೆ ಹತ್ರ ಎಲ್ಲ ಹೋಗಿದ್ದೆ. ಅಲ್ಲಿ ಗದ್ದೆಗಳೆಲ್ಲ ಒಣಗ್ತಾ ಇತ್ತು. ಬಟ್ ಯಾಕೆಂದರೆ ಬೆಂಗಳೂರಿನವರಿಗೆ ಇನ್ನೇನಾದರೂ ಈಗ ಏಪ್ರಿಲ್ನಲ್ಲೇ ಮಳೆ ಬರುತ್ತೆ, ಜೂನ್ ಮೇನಲ್ಲೇ ಮಳೆ ಬರುತ್ತೆ, ಜೂನ್ನಲ್ಲೇ ಮಳೆ ಬರುತ್ತೆ ಅಂತ ಅಂದಾಜಿರಲಿಲ್ಲ ನೋಡಿ. ಏನಾದರೂ ಕುಡಿಲಿಕ್ಕೆ ನೀರಿಲ್ಲದಿದ್ದರೆ ಬೆಂಗಳೂರಿನಲ್ಲಿ ಹಾಹಾಕಾರ ಆಗುತ್ತೆ ಅಂತ ನೋಡಿ ಒಂದು 30ರಿಂದ 40 TMC ನೀರನ್ನು ಸ್ಟೋರ್ ಮಾಡಬೇಕಂತ ಇದೆ ಪ್ರತಿ ವರ್ಷ. ನೀವು ಈ ತಿಂಗಳಲ್ಲಿ ಸೆಪ್ಟೆಂಬರ್ವರೆಗೆ ನಮ್ಮ ರಿಕ್ವೈರ್ಮೆಂಟ್ ಕುಡಿಯುವ ನೀರು ಕೂಡ ಅಷ್ಟೊಂದು ಇರುವುದಿಲ್ಲ. ಕೆರೆಕಟ್ಟೆಗಳ ನೀರುತ್ತೆ, ಬೋರ್ವೆಲ್ಗಳ ನೀರುತ್ತೆ. ಸೆಪ್ಟೆಂಬರ್ ನಂತರ ಸರ್ಕಾರ ಏನು ಮಾಡುತ್ತೆ ಅಂದರೆ ಒಂದು 30-40 TMC ನೀರನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಅದನ್ನು ರೈತರಿಗೆ ಕೂಡ ಬಿಡೋದಿಲ್ಲ. ಅದರಿಂದಾಗಿ ಇದರಿಂದ ರೈತರು ಎಷ್ಟು ಬೆಳೆ ಕಳ್ಕೊಳ್ಬೇಕಾಯ್ತು ಅನ್ನೋದೊಂದು ಲೆಕ್ಕ ಮಾಡಿದರೆ ಆಗ ಈ ಬೆಂಗಳೂರಿನ ಕುಡಿಯುವ ನೀರಿಗಾಗಿ ನಮ್ಮ ರೈತರು ಮಾಡಿದ ತ್ಯಾಗ ಗೊತ್ತಾಗ್ಬೋದು ನಿಮಗೆ. ಬೆಂಗಳೂರಿನವರು ಇದನ್ನು ಭಾಳ ಮಂದಿ ಸ್ಟೂಡೆಂಟ್ಸ್ಗಳೆಲ್ಲ ಬಂದಿದ್ದಾರೆ. ಒಂದು ಖುಷಿಯ ವಿಚಾರ, ಎಷ್ಟು ಅವರಿಗೆ ಇದು ಕಮ್ಯುನಿಕೇಟ್ ಆಗುತ್ತೆ ನನಗೆ ಗೊತ್ತಿಲ್ಲ. ಇದು ನಮ್ಮ ಈ ಕಾವೇರಿ ಬಗ್ಗೆ ನಾವು ಬೆಂಗಳೂರಿನವ್ರು ಯಾಕೆ ಮಾತಾಡಬೇಕು ಎನ್ನುವ ಕಾರಣಕ್ಕಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಇವತ್ತಿಗೂ ಕೂಡ ಬೆಂಗಳೂರಿನ ರಿಕ್ವೈರ್ಮೆಂಟ್ ಒಂದು 4, ಒಂದು 5, ಒಂದು 6.5, 6.5 7 TMC ಅಷ್ಟೇ ನಮಗೆ ಕುಡಿಯುವ ನೀರಿಗೆ ಕಾವೇರಿಯಿಂದ ಬರುತ್ತೆ. ಯಾಕೆ ಕೊಟ್ಟಿಲ್ಲ ಅಂದರೆ ಇನ್ನೂ ಇಂಟ್ರೆಸ್ಟಿಂಗ್ ಇದೆ ಅದು. ಬೆಂಗಳೂರು ನಗರದ ಮೂರನೇ ಒಂದು ಭಾಗ ಮಾತ್ರ ಕಾವೇರಿ ಕಣಿವೆ ಪ್ರದೇಶದಲ್ಲಿ ಬರುತ್ತೆ, ಮೂರನೇ ಎರಡು ಭಾಗ ಪೆನ್ನಾರ್ ಕಣಿವೆ. ಯಾರಾದರೂ ಕೇಳಿದ್ರ ಪೆನ್ನಾರ್ ಕಣಿವೆ ಬಗ್ಗೆ? ಅಲ್ಲ, ಓಕೆ, ಪೆನ್ನಾರ್ ಕಣಿವೆ ಭಾಗದಲ್ಲಿ ಬರುತ್ತೆ. ಅದರಿಂದ ನಿಮಗೆ ಮೂರನೇ ಒಂದು ಭಾಗ ಮಾತ್ರ ಕಾವೇರಿ ಬರಿದ್ರೆ ನಿಮಗೆ ಇಷ್ಟೇ ನೀರು ಎನ್ನುವ ಕಾರಣಕ್ಕೆ ಕೊಟ್ಟಿದ್ದಾರೆ.
ನೀವು ಜಲ ವಿವಾದದ ಸಂಬಂಧಿಸಿದ ಎಲ್ಲ ರಿಪೋರ್ಟ್ಗಳ ಪ್ರಕಾರ ಮೊದಲ ಆದ್ಯತೆ ಕುಡಿಯುವ ನೀರು, ಎರಡನೇ ಆದ್ಯತೆ ನೀರಾವರಿ, ಮೂರನೇ ಆದ್ಯತೆ ವಿದ್ಯುತ್ ಉತ್ಪಾದನೆ, ನಾಲ್ಕನೇ ಆದ್ಯತೆ ಕೈಗಾರಿಕೆ. ನೀವು ತೆಲುಗು ಗಂಗಾ ಯೋಜನೆ ಅಂತ ಇದೆ, ಕೃಷ್ಣದಿಂದ ಮೆಡ್ರಾಸಿಗೆ ನೀರು ಹೋಗಿರೋದು. ಇಂದಿರಾ ಗಾಂಧಿಯವರು ಆ ಕಾಲದಲ್ಲಿ ಒಂದು ಕಣಿವೆಯಿಂದ ಇನ್ನೊಂದು ಕಣಿವೆಗೆ ನೀರು ಹೋಗ್ಬೋದು ಅಂತ ಮಾಡಿದರು. ಸಾಮಾನ್ಯ ರೂಲ್ ಏನಿರುತ್ತೆ ಅಂದರೆ ಒಂದು ಕಣಿವೆ ನದಿ ಕಣಿವೆಯಿಂದ ಇನ್ನೊಂದು ನದಿ ಕಣಿವೆಗೆ ಹೋಗಬಾರದು ಅಂತ ಇದೆ. ಆದರೆ ಕುಡಿಯುವ ನೀರಿಗೆ ಎಕ್ಸೆಪ್ಷನ್ ಇದೆ. ಡೆಲ್ಲಿಗೆ ಬರುವ ನೀರು ರಾವಿ ಬಿಯಾಸ್ ನದಿಯಿಂದ ಬರುತ್ತೆ, ಅದೊಂದು ಬೇರೆಯೇ ಕಣಿವೆ ಪ್ರದೇಶ. ನಾನು ಇದನ್ನೆಲ್ಲ ಬರೆದಿದ್ದೇನೆ ಹಿಂದೆ, ಅದು ಈ ಕಡೆ ಬರುತ್ತೆ. ಇಂಥ ನಿದರ್ಶನಗಳು ಇದೆ ನಮ್ಮ ನಡುವೆ. ಆದರೂ ಕೂಡ ಪೆನ್ನಾರ್ ಕಣಿವೆಯಲ್ಲಿ ನಿಮ್ಮ ಮೂರನೇ ಎರಡು ಭಾಗ ಇದೆ ಅನ್ನೋದಕ್ಕೆ ಬೆಂಗಳೂರಿಗೆ ನೀರು ಕೊಡಲಿಲ್ಲ. ಅದರಿಂದ ಮತ್ತೆ ಸುಪ್ರೀಂ ಕೋರ್ಟ್ ಒಂದು ಸ್ವಲ್ಪ ಉದಾರದಿಂದ ಒಂದು 4.75 TMC ಹೆಚ್ಚು ಕೊಡ್ತು. ನಾನು ಅಂದರೆ ಅನ್ಯಾಯದ ಪರಂಪರೆ ಹೇಗೆ ಬಂದಿದೆ ಅಂತ. ಅದರಿಂದ ಇವತ್ತು ನಾನು ಇದರ ಬಗ್ಗೆ ಯಾರು ಯಾಕೆ ಮಾತಾಡ್ತಾ ಇಲ್ಲ ಅಂತ ನಾನು ಹಿಂದೆ ಒಂದು ಬರೆದಿದ್ದನ್ನು ನಿಮಗೆ ಕಾವೇರಿ ನದಿ ನೀರಿನ ವಿವಾದಕ್ಕೆ ಸಂಬಂಧಿಸಿದ ಅದು ಬಿಟ್ಟು ಅದನ್ನು ಸೇರಿದಾಗೆ ನೆಲ ಜಲ ಭಾಷೆಗಳ ರಕ್ಷಣೆಯ ಬಗ್ಗೆ ಈ ಹೋರಾಟವನ್ನು ಆಯಾ ಕ್ಷೇತ್ರಗಳ ಹೋರಾಟಗಾರರಿಗೆ ಅಷ್ಟೇ ಬಿಟ್ಟು ಉಳಿದವರು ಆರಾಮವಾಗಿ ಇದ್ದು ಬಿಟ್ಟಿದ್ದಾರೆ. ಇದು ನಂದೇ ರಿಪೋರ್ಟು, ಇದು 2012ರಲ್ಲಿ ನಾನು ಬರೆದದ್ದು. ಬೆಂಗಳೂರಿನಲ್ಲಿ ರಸ್ತೆ ಕೆಟ್ಟು ಹೋಗಿದೆ, ವಾಹನ ದಟ್ಟಣೆ ಹೆಚ್ಚಾಗಿದೆ ಎಂದು ಇನ್ಫೋಸಿಸ್ ಸಂಸ್ಥಾಪಕ ಎನ್.ಆರ್. ನಾರಾಯಣಮೂರ್ತಿ 8 ವರ್ಷಗಳ ಹಿಂದೆ ಭೂಮಿ ಆಕಾಶವನ್ನು ಮಾಡಿಬಿಟ್ರು. ನಿಮಗೆ ನೆನಪಿರಬೇಕು, ಧರ್ಮಸಿಂಗ್ ಗೌರ್ಮೆಂಟ್ ಇದು ಬರೆದಿದ್ದನ್ನು. ದೆಹಲಿಯ ಪತ್ರಿಕೆಗಳಲ್ಲಿ ಇದು ದೊಡ್ಡ ಸುದ್ದಿಯಾಗಿತ್ತು. ಆಗ ಮುಖ್ಯಮಂತ್ರಿಯಾಗಿದ್ದ ಎನ್. ಧರ್ಮಸಿಂಗ್ ಎದ್ದೆನೋ ಬಿದ್ದೆನೋ ಎಂದು ದೆಹಲಿಗೆ ಓಡಿ ಹೋಗಿ ಪ್ರಧಾನಿಯಿಂದ ಹಿಡಿದು ಅವರ ಪಕ್ಷದ ನಾಯಕ ನಾಯಕಿಯವರೆಗೆ ಎಲ್ಲರಿಗೂ ಸ್ಪಷ್ಟೀಕರಣ ಕೊಡಬೇಕಾಯಿತು. ಪತ್ರಿಕಾ ಸಂಪಾದಕರನ್ನು ಭೇಟಿ ಮಾಡಿ ಕೈ ಜೋಡಿಸಿ ಬೇಡಿಕೊಂಡಿದ್ದಾಯಿತು. ರಸ್ತೆಗಳು ಇಂದಿಗೂ ಹಾಗೇ ಇವೆ ಎನ್ನುವುದು ಬೇರೆ ಮಾತು. ನಾರಾಯಣಮೂರ್ತಿಗಳು ಮಾತ್ರ ಯಾಕೋ ಮೌನವಾಗಿ ಬಿಟ್ಟರು ಅಂತ. ಈ ರೀತಿಯ ಪ್ರಭಾವಶಾಲಿ ಗಣ್ಯರ ದೊಡ್ಡ ದಂಡು ನಮ್ಮಲ್ಲಿದೆ. ಅದು ತಮಿಳುನಾಡಿನಲ್ಲಿಲ್ಲ, ತಿಳ್ಕೊಳ್ಳಿ. ರಾಜಕಾರಣಿಗಳ ವಿಶ್ವಾಸಾರ್ಹತೆ ಪಾತಾಳ ತಲುಪಿರುವುದರಿಂದ ಅದರಿಂದ ಅವರು ಮಾತಾಡಿದರೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ನಾರಾಯಣಮೂರ್ತಿ, ಅಜೀಂ ಪ್ರೇಮ್ಜಿ, ನ್ಯಾಯಮೂರ್ತಿಗಳಾದ N Santosh Hegde, you are Ananthamurthy ಇನ್ನು ಆಗ ಇದ್ದರು, ಚಂದ್ರಶೇಖರ್ ಕಂಬಾರ, ಗಿರೀಶ್ ಕಾರ್ನಾಡ್ ಆಗಿನ್ನೂ ಇದ್ದರು ಅವರು, ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್, ದೇವಿ ಪ್ರಸಾದ್ ಶೆಟ್ಟಿ ಮೊದಲಾದವರು ಒಂದು ನಿಯೋಗ ಹೋಗಿ ಆಗಿನ ಪ್ರಧಾನಮಂತ್ರಿಯವರನ್ನು ಭೇಟಿ ಮಾಡಿ, ನೋಡಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಬೆಂಗಳೂರಿಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ತೊಡಗಿಸಿ ಕೊಡಿ ಅಂತ ಹೇಳಿದರೆ ನಮಗೆ ನ್ಯಾಯ ಆಗಲೂ ಸಿಗ್ತಾಯಿತ್ತು. ಆದರೆ ಇವರು ಯಾರೂ ಒಂದು ಶಬ್ದ ಮಾತಾಡಿಲ್ಲ. ಬಹುಶಃ ಇವತ್ತಿಗೂ ಮಾತಾಡ್ತಾ ಇಲ್ಲ. ಇವತ್ತಿಗೂ ಹೋರಾಟ ಮಾಡೋದು ಅದೇ ಬೋರಯ್ಯನವರು, ಅದೇ ಸುನಂದಮ್ಮನವರು.
ಯಾರಾದರೂ ಮಾತಾಡಿದ್ದು ಕೇಳಿದರೆ ಈ ಹುಡುಗರೆಲ್ಲ ಇದ್ದಾರೆ, ನೀವೆಲ್ಲ ಇನ್ನು IT ಕಂಪನಿಗೆ ಹೋಗುವವರು ನೀವು. ಯಾರಾದರೂ ಮಾತಾಡಿದ್ದಾರೆ? ನನಗೆ ಈ ಸಂದರ್ಭದಲ್ಲಿ ನೆನಪಿದೆ, ನಾನು ಧಾರವಾಡದಲ್ಲಿ ಒಂದಷ್ಟು ದಿನ ಕೆಲಸ ಮಾಡಿದ್ದೆ. ಆ ಕೃಷ್ಣ ಆಗಲೂ ನಾನು ಈ ನೀರಾವರಿ ಬಗ್ಗೆ ಎಲ್ಲ ಬರಿತಾ ಇದ್ದೆ. ಗಂಗೂಬಾಯಿ ಹಾನಗಲ್ಲನ್ನು ಮೀಟ್ ಮಾಡಲಿಕ್ಕೆ ನಾನಾ ಪಾಟೇಕರ್ ಬಂದಿದ್ದರು. ನಾನಾಗ ಬರೆದಿದ್ದೆ, ಅವರು ನಾನಾ ಪಾಟೇಕರ್ ಗಂಗೂಬಾಯಿ ಹಾನಗಲ್ಲನ್ನು ಪಾದ ಮುಟ್ಟಿ ತಲೆ ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಆಗ ಗಂಗೂಬಾಯಿ ಹಾನಗಲ್ ಆ ನಾನಾ ಪಾಟೇಕರ್ನ ಕಿವಿ ಹಿಂಡಿ, ಯಾಕಪ್ಪ ಕೃಷ್ಣ ವಿಷಯದಲ್ಲಿ ನಮಗೆ ಅನ್ಯಾಯ ಮಾಡ್ತಾ ಇದ್ದಿ, ನಿನ್ನ ಮುಖ್ಯಮಂತ್ರಿಗಳು ಯಾಕೆ ಹೇಳ್ಬಾರ್ದು ಅಂತ ಒಂದು ಮಾತು ಹೇಳಿದರೆ ಏನಾದರೂ ನಡೆದು ಹೋಗ್ತಿತ್ತ ಏನೋ ಅಂತ. ಅಂದರೆ ನಮಗೆ ಆ ರೀತಿಯ ಐಕಾನ್ಗಳು ಭಾಳ ಮಂದಿ ಇದ್ದಾರೆ. ಆದರೆ ಈ ಪ್ರಶ್ನೆ ಏನಂದರೆ, ಇದು ಒಂದು ಮಾತ್ರ ಅಲ್ಲ, ನೆಲ ಜಲ ಭಾಷೆಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಾಗೆ ಅದನ್ನು ಇತ್ಯರ್ಥ ಮಾಡೋ ದೊಡ್ಡ ಜವಾಬ್ದಾರಿಯನ್ನು ರಾಜಕಾರಣಿಗಳ ತಲೆ ಕಟ್ಟಿಕೊಟ್ಟು ನಾವು ಸುಮ್ಮನೆ ಕೂತಿದ್ದೇವೆ. ಯಾರು ಉಳಿದವರು ಯಾರೂ ಮಾತಾಡ್ತಾ ಇಲ್ಲ. ನೀವೊಂದು ಕಲ್ಪನೆ ಮಾಡಿಕೊಳ್ಳಿ, ನಾನು ಹೇಳಿದ ಹೆಸರುಗಳೆಲ್ಲ ಒಂದು ರೀತಿ ಒಂದಿನ ಟೌನ್ ಹಾಲ್ ಎದುರಿಗೆ ನಿಂತು ಕಾವೇರಿಯಲ್ಲಿ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಬೇಕಂತ ಕೇಳಿದರೆ ಏನಾಗ್ತಿತ್ತು ಅಂತ. ಇದು ನಾನು 2012ರ ಸೆಪ್ಟೆಂಬರಲ್ಲಿ ಬರೆದಂತ, ಮನಸ್ಸಿದ್ದರೆ ವಿವಾದದ ಇತ್ಯರ್ಥಕ್ಕೆ ಮಾರ್ಗವೂ ಇದೆ ಅಂತ ಪ್ರಜಾವಾಣಿಯಲ್ಲಿ ಹೆಚ್ಚು ಪತ್ರಿಕೆ ಸರ್ಕ್ಯುಲೇಷನ್ ಆಗೋದ್ರಲ್ಲಿ. ಇದು ಇವತ್ತಿಗೂ ಸಮಸ್ಯೆ ಅಂತ. ಅದರಿಂದ ನಾನು ಇದನ್ನು ಹೇಳುವಾಗ ಇದನ್ನು ಹೇಗೆ ಪರಿಹರಿಸ್ಬೋದು ಅಂತ ಅದರಲ್ಲಿ ಬರೆದೆ. ನಾನು ರಿಕಾಲ್ ಮಾಡ್ತೇನೆ, ಬೇರೆ ಹೊಸದಾಗಿ ಹೇಳಲಿಕ್ಕೆ ಏನೂ ಇಲ್ಲ.